ಏನಿವತ್ತು ಹೋದ ತಿಂಗಳು ಹತ್ತನೇ ತಾರೀಕಿನ ದಿನ ದಿನ ನಮ್ಮ ಆವಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ವಿರುದ್ಧ ಏನು ಹದಿನೆಂಟು ಜನ ಗ್ರಾಮ ಪಂಚಾಯಿತಿ ಸದಸ್ಯರ ಪೈಕಿ ಹದಿನಾರು ಜನ ಅವಿಶ್ವಾಸವನ್ನು ತೋರಿಸಿ ಏನು ಎ ಸಿ ಮೇಡಮ್ ಅವ್ರಿಗೆ ಅವತ್ತು ಏನು ರಿಕ್ವಿಸೇಷನ್ ಕೊಟ್ಟಿದ್ದರು ಅದಕ್ಕೆ ಇವತ್ತಿನ ದಿನ ಒಂದನೇ ತಾರೀಕು ಎ ಸಿ ಮೇಡಮ್ ಅವರು ಇವತ್ತು ಸಭೆ ನಿಗದಿಪಡಿಸಿ ಇವತ್ತಿನ ದಿನ ಅವಿಶ್ವಾಸ ನಿರ್ಣಯಕ್ಕೆ ದಿನಾಂಕವನ್ನು ನಿಗದಿಪಡಿಸಿದ್ರು ಇದು ಅಧ್ಯಕ್ಷರ ವಿರುದ್ಧವಾಗಿ ಏನು ಅಂತಂದರೆ ಈ ಹದಿನೆಂಟು ಜನ ಗ್ರಾಮ ಪಂಚಾಯತಿ ಸದಸ್ಯರ ಪೈಕಿ ಹದಿನಾರು ಜನ ಪಕ್ಷಾತೀತವಾಗಿ ಅಂತ ಅಂದರೆ ಮುಳಬಾಗ ಶಾಸಕರು ಕೋಲಾರ ಶಾಸಕರು ಎಲ್ಲ ಗುಂಪಿನ ಸದಸ್ಯರುಗಳು ಸೇರಿ ಇದು ಪಕ್ಷಾತೀತವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ವಿರುದ್ಧ ನಿರ್ಣಯ ತಗೊಂಡಂಥ ಸಭೆಯಲ್ಲಿ ಇವತ್ತು ಹದಿನಾರು ಜನ ಸದಸ್ಯರಿಗೆ ಗೆಲುವುಂಟಾಗಿದೆ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದರ ಜೊತೆಗೆ ಈ ಹತ್ತು ದಿನದಲ್ಲಿ ಏನು ಗ್ರಾಮ ಪಂಚಾಯತಿ ಆವಣಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೀಲೇಬೇಕಾಗಿರೋದ್ರಿಂದ ಯಾಕೆ ಅಂತಂದರೆ ಜಾತ್ರೆ ಇರೋದರಿಂದ ಈ ತಿಂಗಳ ಕೊನೆಯಲ್ಲಿ ಅಧ್ಯಕ್ಷರ ಚುನಾವಣೆ ನಡೆಸಲೇಬೇಕಾಗಿರೋದ್ರಿಂದ ಇದೇ ರೀತಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿ ಪಕ್ಷಾತೀತವಾಗಿ ಎಲ್ಲರೂ ಇವತ್ತು ಯಾವುದೇ ಪಕ್ಷ ಇಲ್ದಿರ ಏನು ನಾವೆಲ್ಲ ಒಟ್ಟಿಗೆ ಒಂದು ವೇದಿಕೆ ಮಾಡಿಕೊಂಡು ಇವತ್ತು ಅಧ್ಯಕ್ಷರ ಏನೋ ಹಿಟ್ಲರಿಸಂ ವಿರುದ್ಧ ಏನು ಧ್ವನಿ ಎತ್ತಿದ್ದಾರೆ ಅದೇ ರೀತಿ ಹದಿನಾರು ಜನನು ಸೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಕೂಡ ಎದುರಿಸ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ದಾವಣಿ ಗ್ರಾಮ ಪಂಚಾಯತಿಯ ಅವಿಶ್ವಾಸನ ಮಣ್ಣಿನ ಬಗ್ಗೆ ನಮ್ಮ ಎಲ್ಲ ಹದಿನಾರು ಸದಸ್ಯರು ಯಾವುದೇ ಪಕ್ಷವಾದ ಪಕ್ಷ ಭೇದ ಇಲ್ಲದೆ ನಮ್ಮ ಶಾಸ ನಮ್ಮ ಮುಲ್ಬಾಲ್ ತು ಶಾಸಕ ಅವರು ಹಾಗೆ ನಮ್ಮ ನಾಯಕರಾದ ಕಲ್ಲುಪಲ್ಲಿ ಪ್ರಕಾಶ್ ಅವರು ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರ ಸಹಕಾರದೊಂದಿಗೆ ಎಲ್ಲ ಸದಸ್ಯರು ಒಂದೇ ವೇದಿಕೆ ಮೇಲೆ ಕಾಣಿಸಿ ನಮ್ಮ ಆವಣಿ ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಒತ್ತು ಕೊಟ್ಟು ಎಲ್ಲರೂ ಏಕೀಭಾವದಲ್ಲಿ ನಮ್ಮ ಅವಿಶ್ವಾಸ ಮಂಡ್ಯನು ಜಯಗಳಿಸಿದ್ದಾರೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಒಗ್ಗಟ್ಟಾಗಿ ಅಧ್ಯಕ್ಷ ಚುನಾವಣೆ ನಡೆಸಿ ಒಳ್ಳೆಯ ಅಭಿವೃದ್ಧಿ ಕಡೆ ನಮ್ಮ ಪಂಚಾಯಿತಿಯನ್ನು ತಗೊಂಡು ಹೋಗಲು ಎಲ್ಲೂ ಸಿದ್ಧರಾಗಿರ್ತಾರೆ ಅಂತ ಹೇಳ್ಬಿಟ್ಟು ಈ ವೇದಿಕೆ ಈ ಮೀಡಿಯಾಗ ಮುಂದೆ ತಿಳಿಸುತ್ತಾ ನಾವು ಮಾತನ್ನು ಮುಗಿಸ್ತಾ ಇದ್ದೀವಿ ಮುಂದಿನ ಅಧ್ಯಕ್ಷರು ಅವರೇ ತೀರ್ಮಾನ ಹದಿನಾರು ಜನ ಇದ್ದಾರೆ ಅವರೇ ತೀರ್ಮಾನ ಮಾಡ್ಕೊಳ್ತಾರೆ ಅದ್ರ ಬಗ್ಗೆ ನಮ್ಮ ಆಸಕ್ತಿ ಏನೂ ಇಲ್ಲ ಒಳ್ಳೆಯವ್ರನ್ನ ಒಳ್ಳೆ ಆಡಳಿತ ನಡೆಸೋರ್ನ ಒಳ್ಳೆ ಯಾರು ಸ್ವಲ್ಪ ಚೂಟಿ ಇದ್ದು ಸ್ವಲ್ಪ ಸ್ವಲ್ಪ ಆಚೆ ಕಡೆ ಹೋಗಿ ಸ್ವಲ್ಪ ಅಫಿಷಿಯಲ್ ಲೆವೆಲಲ್ಲಿ ಫಂಡ್ಸ್ ಗಿಂಡ್ಸ್ ತೊಗೊಂಡ್ಬಂದು ಡೆವಲಪ್ಮೆಂಟ್ ಮಾಡೋಣ ಆಯ್ಕೆ ಮಾಡಬೇಕು ಅಂತ ಅವರಲ್ಲಿ ತಾ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ದಯವಿಟ್ಟು ಕ್ಷಮಿಸಬೇಕು ಏನು ಈ ಹದಿನಾರು ಜನದಲ್ಲಿ ಏಕೆ ಭಾವದಲ್ಲಿ ತೀರ್ಮಾನ ಮಾಡ್ಕೊಳ್ತಾರೆ ಅದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ ಅವ್ರ ಮೇಲೆ ಅಪಾರ ನಂಬಿಕೆ ಇದೆ ಇಲ್ಲಿ ಅಧ್ಯಕ್ಷ ನಡೆಸೋಕೆ ಅಂದರೆ ಕಪಿ ಮುಷ್ಟಿಯಲ್ಲೇ ಪಂಚಾಯಿತಿ ನಡೆಸಬಾರ್ದು ಇದು ಸಾರ್ವಜನಿಕರ ಕಚೇರಿ ಆಗಿರುತ್ತೆ ಕಪಿ ಮುಟ್ಟಿಲಿರುವುದನ್ನ ಕಪ್ಪಿ ಮುಟ್ಟಿಯನ್ನು ಅವರೇ ಖಂಡಿಸಿ ನಾಯಕರನ್ನ ದಿಂಬಾಲು ಮಾಡಿ ನಿಮ್ಮ ಎಲ್ಲ ಏಕೀಯ ಭವನದಲ್ಲಿ ಹೋಗೋಣ ಇಲ್ಲಾಂದ್ರೆ ದಾರಿ ದಾರಿಯಲ್ಲಿ ಆಗಲ್ಲ ಎಲ್ಲರೂ ಒಟ್ಟಾಗಿ ಸೇರಿದ್ರೆ ಮಾತ್ರ ಈ ಕಪಿ ಮುಷ್ಟಿಯಿಂದ ಬಿಡಿಸಬಹುದು ಅಂತ ಒಗ್ಗಟ್ಟಾಗಿ ಪ್ರದರ್ಶನ ಮಾಡಿದ್ದಾರೆ ನಿಮಗೆ ಗೊತ್ತಾಗುತ್ತೆ ಎಲ್ಲರೂ ಇಲ್ಲಿ ಎಲ್ಲಾ ಪಕ್ಷದವರು ಏಕೀಯ ಭವನದಲ್ಲಿ ಆ ಕಪಿ ಮುಷ್ಟಿಯಿಂದ ಬಿಡಿಸೋಕೆ ಕಷ್ಟ ಬಿದ್ದೀವಿ ಅಷ್ಟೇ ಹ್ಮ್ ನಾವು ನಮ್ಮ ಉಪ ಎ ಸಿ ಮೇಡಮ್ ಮನವಿ ಮಾಡ್ಕೊಂಡಿದ್ದೀವಿ ಅತಿ ಶೀಘ್ರದಲ್ಲೇ ದಿನಾಂಕ ಕೊಡಿ ಯಾಕೆಂದ್ರೆ ನಾವು ಇಡೀ ನಮ್ಮ ಐದಾರು ಜಿಲ್ಲೆಯಲ್ಲಿ ದೊಡ್ಡ ಜಾತ್ರೆ ಇದೆ ಇದು ನಮ್ಮ ಪಂಚಾಯತ್ ಅಧ್ಯಕ್ಷರಿದ್ದೇನೆ ನಡೆಸ್ಕೊಂಡು ಹೋಗಲು ಆಗಿರುತ್ತೆ ಅಂತ ಹೇಳಿದೀವಿ ಅದರಿಂದ ನಮ್ಮ ಎಸ್ ಸಿ ಮಾಡೋದಕ್ಕೆ ಹೋಗ್ಬಿಟ್ಟು ಅತಿ ಚೀಘದಲ್ಲೇ ನಮಗೆ ದಿನಾಂಕ ಕೊಟ್ಟು ಅಧ್ಯಕ್ಷನ ಆಯ್ಕೆ ಮಾಡಲು ಅವಕಾಶ ಮಾಡಿಕೊಡ್ತಾರೆ ಆವಣಿ ಗ್ರಾಮ ಪಂಚಾಯಿತ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ಮಂಡನೆ ಮಾಡುವಂಥ ಪರಿಸ್ಥಿತಿ ಇದುವರೆಗೂ ಬಂದಿರಲಿಲ್ಲ ಇದೇ ಈ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಬಾರಿ ಒಬ್ಬ ಅಧ್ಯಕ್ಷರ ಮೇಲೆ ಅವಿಶ್ವಾಸ ಅಥವಾ ನಿರ್ಣಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸ್ಥಿತಿಗೆ ಬಂದಿರತಕ್ಕಂಥದ್ದು ಇದೇ ಮೊದಲನೇ ಬಾರಿ ಅನಿಸುತ್ತೆ ಈ ಸ್ಥಿತಿ ಬಂದಿರೋದಕ್ಕೆ ಒಂದು ವಿಶ್ವಾಸದಾಗೆ ಒಂದೇ ಒಂದು ಎಲ್ಲರೂ ಒಂದು ವಿಶ್ವಾಸದಲ್ಲಿ ಪಂಚಾಯತಿ ನಡೆಸ್ಕೊಂಡು ಹೋಗ್ತಾ ಇದ್ವಿ ಯಾರ ಮೇಲೆ ವಿರೋಧಗಳಿಲ್ದಿರ ಅವಿಶ್ವಾಸ ಹೋಗ್ವಿ ಈ ಗ್ರಾಮನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ವಿ ಈ ಸತಿ ಇಂಥ ಒಂದು ದುಸ್ಥಿತಿ ಬಂದಿರೋದಕ್ಕೋಸ್ಕರ ನಮಗೆ ಈ ಸ ಈ ಕ್ಷೇತ್ರದ ತಾಲೂಕ್ ಪಂಚಾಯಿತಿ ಸದಸ್ಯರಾಗಿ ನಾವೇ ಮಾಡಿರ್ತಕ್ಕಂಥ ಅಧ್ಯಕ್ಷರ ನಾವೇ ಇಳಿಸಬೇಕಾಯಿತು ನಮಗೊಂಥರ ಅದು ಶೋಚನೀಯ ಅನಿಸುತ್ತೆ ಅಂಥ ದಿನ ಬರಬಾರ್ದಾಗಿತ್ತು ಬಂದಿದೆ ಆದರೆ ಈಗ ಒಂದು ಹದಿನಾರು ಜನ ಸದಸ್ಯರು ಒಂದಾಗಿ ಈ ನಿರ್ಣಯನ ತಗೊಂಡು ಅವರೇ ಸದಸ್ಯರು ಯಾರೂ ಒತ್ತಾಯ ಇಲ್ಲದೆ ನಮ್ಮ ಕೆಲಸಗಳ ಕಾರ್ಯಗಳು ನಡೀತಾ ಇಲ್ಲ ಗ್ರಾಮದಲ್ಲಿ ಜನರ ಕಾರ್ಯಕ್ರಮ ಸಾರ್ವಜನಿಕರ ಕಾರ್ಯಕ್ರಮಗಳು ಯಾವುದೇ ಒಂಥರ ಸುಲಭವಾಗಿ ನಡೀತಾ ಇಲ್ಲ ಪಂಚಾಯಿತಿಯಲ್ಲಿ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಮೆಂಬರ್ಗಳು ಸದಸ್ಯರುಗಳು ಈ ನಿರ್ಣಯ ತಗೊಂಡು ಇವತ್ತು ಗ್ರಾಮ ಪಂಚಾಯತಿ ಸಹ ಅಧ್ಯಕ್ಷರನ್ನು ಪರಿಸ್ಥಿತಿ ಬಂದಿದೆ ಇನ್ನು ಮುಂದೆ ಇದೇ ಹದಿನಾರು ಜನ ಒಂದಾಗಿ ಒಳ್ಳೆಯವರನ್ನ ಆಯ್ಕೆ ಮಾಡಿಕೊಂಡು ಇನ್ನು ಇರೋದೆಷ್ಟು ಕೆಲವೇ ದಿನಗಳು ಇರೋದು ಕೆಲವೇ ದಿನಗಳಲ್ಲಿ ಏನು ಅಂದ್ಕೊಂಡಿದ್ದಾರೆ ಈ ಗ್ರಾಮ ಪಂಚಾಯಿತಿಯನ್ನು ಗ್ರಾಮ ಅವ್ರ ಗ್ರಾಮಗಳಲ್ಲಿ ಅವ್ರ ವಾರ್ಡ್ಗಳಲ್ಲಿ ಏನು ಅಭಿವೃದ್ಧಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅದನ್ನು ನಡೆಸ್ಕೊಂಡೋದಕ್ಕೆ ಸುಗಮ ಮಾಡಿಕೊಳ್ಳಿ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈಗ ಈ ಒಂದು ಕ್ಷಣದಲ್ಲಿ ಅವ್ರಿಗೆ ಒಳ್ಳೆಯದನ್ನು ಕೊಡ್ತಾ ಇದ್ದೇನೆ